ಶಂಭೋ ಶಂಕರ. ನಮಸ್ಕಾರ ಎಲ್ಲ ವೀಕ್ಷಕರಿಗೂ. ವೀಕ್ಷಕರೇ, ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ಸ್ತ್ರೀ ವಶೀಕರಣ ಮಾಡೋದು ಹೇಗಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅತಿ ಸುಲಭವಾಗಿ ನಿಮಗೆ ಸ್ತ್ರೀ ವಶೀಕರಣ ಮಾಡೋದು ಹೇಗಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೂ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹಾಗಾದರೆ ಬನ್ನಿ ವೀಕ್ಷಕರೇ, ಸ್ತ್ರೀ ವಶೀಕರಣ ಮಾಡೋದು ಹೇಗಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಆದರೆ ವೀಕ್ಷಕರೇ, ಒಂದು ನೆನಪಿರಲಿ, ಈ ಒಂದು ವಶೀಕರಣವನ್ನು ಯಾವುದೇ ಕಾರಣಕ್ಕೂ ನೀವು ಕೆಟ್ಟದಕ್ಕೆ ಮಾತ್ರ ಬಳಸಕ್ಕೆ ಹೋಗಬೇಡಿ ವೀಕ್ಷಕರೇ. ಒಂದು ವೇಳೆ ನೀವು ಕೆಟ್ಟದಕ್ಕೆ ನೀವು ಬಳಸಿಕೊಳ್ಳದೆ ಹೋಗೋದೇ ಆದರೆ ನಿಮಗೆ ಇದು ಕೆಲಸ ಮಾಡುವುದಿಲ್ಲ. ಹೌದು ವೀಕ್ಷಕರೇ, ಖಂಡಿತವಾಗಿಯೂ ನೀವು ಇದನ್ನು ಒಳ್ಳೆಯದಕ್ಕೆ ಮಾತ್ರ ನೀವು ಉಪಯೋಗಿಸ್ತೀರ ಅಂದರೆ ಅಂದರೆ ಈಗ ನಂಬಿದವರು ನಿಮ್ಮನ್ನು ಕೈ ಬಿಟ್ಟು ಕೈಕೊಟ್ಟು ಹೋಗಿರ್ತಾರೆ ಅಂಥವರು, ಹಾಗೂ ನಿಮ್ಮ ಪ್ರೀತಿ ನಿಮ್ಮಿಂದ ದೂರ ಆಗಿದ್ದರೆ, ಹಾಗೂ ನಿಮ್ಮನ್ನು ಮೋಸ ಮಾಡಿ ನಿಮ್ಮನ್ನು ವಂಚನೆ ಮಾಡಿ ನಿಮ್ಮಿಂದ ದೂರ ಆಗಿರ್ತಾರಲ್ಲ ಅಂಥವರನ್ನು ಪುನಃ ನಿಮ್ಮ ಬಳಿ ಕರೆದುಕೊಳ್ಳಲು ಈ ಒಂದು ತಂತ್ರವನ್ನು ಉಪಯೋಗಿಸಿ ವೀಕ್ಷಕರೇ. ಹಾಗೂ ವೀಕ್ಷಕರೇ, ಈ ಒಂದು ತಂತ್ರವನ್ನು ಉಪಯೋಗಿಸಬೇಕಾದ್ರೆ ನೀವು ತುಂಬ ಶ್ರದ್ಧೆ ಭಕ್ತಿಯಿಂದ ನೀವು ಈ ಒಂದು ತಂತ್ರವನ್ನು ಮಾಡುವಂಥದ್ದು. ಹೌದು ವೀಕ್ಷಕರೇ, ಯಾವುದೇ ಕಾರಣಕ್ಕೂ ಈ ಒಂದು ತಂತ್ರವನ್ನು ಮಾಡುವುದನ್ನು ನೀವು ನಿಮ್ಮ ಸ್ನೇಹಿತರಾಗಲಿ ನಿಮ್ಮ ಮನೆಯವ್ರ ಬಳಿ ಆಗಲಿ ಹೇಳಬಾರ್ದು ವೀಕ್ಷಕರೇ. ಒಂದು ವೇಳೆ ಹೇಳಿದ್ದಾದರೆ ಈ ತಂತ್ರ ನಿಮಗೆ ಫಲಿಸೋದಿಲ್ಲ. ಹೌದು ವೀಕ್ಷಕರೇ, ಹಾಗಾದರೆ ಬನ್ನಿ, ಈ ಒಂದು ತಂತ್ರವನ್ನು ನೀವು ಮಾಡೋದಕ್ಕೆ ಬೇಕಾಗುವ ವಸ್ತುಗಳು ಯಾವುದೆಂದರೆ ಕೇವಲ ಒಂದು ಬೆಳ್ಳುಳ್ಳಿ, ಎರಡು ಬೆಳ್ಳುಳ್ಳಿಯನ್ನು ತೆಗೆದುಕೊಳ್ಬೇಕಾಗ್ತದೆ, ಹಾಗೂ ಒಂದು ಪಿನ್ನು ಹಾಗೂ ಒಂದು ಪೆನ್ನು. ಇಷ್ಟೇ ವಸ್ತುಗಳನ್ನು ನೀವು ತೆಗೆದುಕೊಂಡ್ರೆ ಸಾಕು ವೀಕ್ಷಕರೇ. ಈ ಒಂದು ವಶೀಕರಣವನ್ನು ನೀವು ಅತಿ ಸುಲಭವಾಗಿ ಮಾಡ್ಬೋದು ವೀಕ್ಷಕರೇ. ಹಾಗೂ ವೀಕ್ಷಕರೇ, ಈ ಒಂದು ಸ್ವ ಈ ಒಂದು ತಂತ್ರವನ್ನು ಮಾಡಬೇಕಾದ್ರೆ ನೀವು ತುಂಬ ಶ್ರದ್ಧೆಯಿಂದ ಮಾಡಬೇಕಾಗೋದು. ಶ್ರದ್ಧೆ ಅಂದರೆ ಯಾವ ಥರ ಅಂದರೆ, ನೀವು ಯೋಗವನ್ನು ಯಾವ ಥರ ಮಾಡ್ತೀರಾ, ತುಂಬ ಶ್ರದ್ಧೆ ಭಕ್ತಿ ಮನಸ್ಸಿನಿಂದ ನೀವು ಯೋಗವನ್ನು ಮಾಡ್ತೀರಲ್ಲ, ಅದೇ ರೀತಿಯಾಗಿ ನೀವು ಈ ಒಂದು ತಂತ್ರ ವಶೀಕರಣ ತಂತ್ರವನ್ನು ನೀವು ತುಂಬ ಶ್ರದ್ಧೆ ಭಕ್ತಿಯಿಂದ ಮಾಡುವಂಥದ್ದು ವೀಕ್ಷಕರೇ. ಹಾಗಾದರೆ ಬನ್ನಿ, ಈ ಒಂದು ತಂತ್ರವನ್ನು ಮಾಡೋದು ಹೇಗಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಮೊದಲನೇದಾಗಿ ಪೆನ್ ತಗೊಳ್ಳಿ. ನೀವು ಇಷ್ಟಪಡುವಂಥ ಸ್ತ್ರೀ ಹೆಸರು ಯಾವುದು ಅಂತ ಇಲ್ಲಿ ಬರೀಬೇಕು. ಸ್ತ್ರೀ ಹೆಸರು ಉದಾಹರಣೆಗೆ ಮಮತಾ ಆಗಿರ್ಬೋದು, ಇಲ್ಲ ಸಹನ ಆಗಿರ್ಬೋದು, ಯಾವುದೇ ರೀತಿಯ ಯಾವುದೋ ಒಂದು ಹೆಸರನ್ನು ನೀವು ತಗೋಬೋದು. ಆದರೆ ನೀವು ಇಷ್ಟಪಡುವಂಥ ಸ್ತ್ರೀ ಹೆಸರು ನೀವು ಒಂದು ಬೆಳ್ಳುಳ್ಳಿ ಮೇಲೆ ಬರ್ಕೋಬೇಕು. ಆಮೇಲೆ ಇನ್ನೊಂದು ಬೆಳ್ಳುಳ್ಳಿ ಮೇಲೆ ನೀವು ಪುರುಷರ ಹೆಸರು, ಪುರುಷ ಆಗಿರ್ಬೋದು, ಮಹೇಶ ಆಗಿರ್ಬೋದು, ಮಣಿಕಂಠ ಆಗಿರ್ಬೋದು, ಯಾರ ಕೂಡ ಆಗಿರ್ಬೋದು ವೀಕ್ಷಕರೇ. ನೋಡಿ, ನಾನು ಈ ರೀತಿಯಾಗಿ ನೋಡಿ ಬರ್ಕೊಂಡಿದ್ದೀನಿ.
ಈ ರೀತಿಯಾಗಿ ಬರ್ಕೊಂಡ ನಂತರ ವೀಕ್ಷಕರೇ, ನೀವು ಏನು ಮಾಡಬೇಕು ಅಂದರೆ ಈ ಪಿನ್ನನ್ನು ಈ ಪಿನ್ನನ್ನು ತೆಗೆದುಕೊಂಡು ಈ ಒಂದು ಬೆಳ್ಳುಳ್ಳಿಗೆ, ಈ ಪುರುಷ ಅಂತಿದ್ದಾರಲ್ಲ, ಈ ಪುರುಷ ಅಂತ ಇದ್ದ ಬೆಳ್ಳುಳ್ಳಿಗೆ ನೀವು ಚುಚ್ಚುವಂಥದ್ದು, ಹೀಗೆ ಚುಚ್ಚಬೇಕು. ನಂತರ ಈ ಸ್ತ್ರೀ ಅನ್ನೋ ನೀವು ಯಾವ ಹುಡುಗಿನ ಇಷ್ಟಪಟ್ಟಿರ್ತೀರಲ್ಲ ಆ ಹುಡುಗಿಯ ಹೆಸರನ್ನು ಇಲ್ಲಿ ಬರೆದಿರ್ತೀರಲ್ವಾ, ಈಗ ನೀವು ಆ ಬೆಳ್ಳುಳ್ಳಿನ ಚುಚ್ಚುವ ಮೊದಲು ಅರ್ಧಕ್ಕೆ ಚುಚ್ಚಬೇಕು. ಅರ್ಧಕ್ಕೆ ಚುಚ್ಚಿದ ನಂತರ ಈ ಒಂದು ಮಂತ್ರವನ್ನು ನೀವು ಪಠಿಸುವಂಥದ್ದು. ಅದು ಯಾವುದಂದರೆ ಓಂ ಚಾಮುಂಡಾಯ ಕಾಮದೇವಾಯ. ನೀವು ಯಾವ ಒಂದು ಸ್ತ್ರೀಯನ್ನು ಇಷ್ಟಪಡ್ತಿದ್ರಲ್ಲ ಆ ಒಂದು ಸ್ತ್ರೀ ಹೆಸರು ಬರೆದು, ಅಂದರೆ ಮೋಹಿನಿ ಆಗಿರ್ಬೋದು, ರಾಗಿಣಿ ಆಗಿರ್ಬೋದು, ಯಾವುದೋ ಒಂದು ಹೆಸರನ್ನು ನೀವು ಸ್ತ್ರೀ ಹೆಸರಾಗಿರ್ಬೋದು, ನೀವು ಮಧ್ಯದಲ್ಲಿ ಮೋಹಿನಿ ಆಗಿದ್ದರೆ ಮೋಹಿನಿ ಆಕರ್ಷಣಾಯ ಪಟ್ ಸ್ವಾಹ ಅಂತ ಈ ಥರ ಚುಚ್ಚಬೇಕು. ಒಂದು ಸಲ ಮಂತ್ರ ಹೇಳ್ತೀನಿ, ಇನ್ನೊಂದು ಸಲ ತಿಳ್ಕೊಳ್ಳಿ ವೀಕ್ಷಕರೇ. ಓಂ ಚಾಮುಂಡಾಯ ಕಾಮದೇವಾಯ ಮೋಹಿನಿ ಆಕರ್ಷಣಾಯ ಪಟ್ ಸ್ವಾಹ ಎಂದು ಈ ಒಂದು ಬೆಳ್ಳುಳ್ಳಿಗೆ ಚುಚ್ಚುವಂಥದ್ದು ವೀಕ್ಷಕರೇ. ಈ ಒಂದು ಬೆಳ್ಳುಳ್ಳಿ ನೀವು ಚುಚ್ಚಿದ ನಂತರ ಈ ಒಂದು ಬೆಳ್ಳುಳ್ಳಿಯನ್ನು ನೀವು ತೆಗೆದುಕೊಂಡು ಒಂದು ನದಿಯ ಕಡೆ ಹೋಗಬೇಕು ವೀಕ್ಷಕರೇ. ನದಿಯ ಕಡೆ ಹೋಗಿ ನಿಮ್ಮ ಮನಸ್ಸಲ್ಲಿ ಅಂದುಕೊಂಡು ಈ ಒಂದು ಮೂರು ದಿನದಲ್ಲಿ ಈ ಒಂದು ಕಾರ್ಯ ಆಗುವಂಥದ್ದು ವೀಕ್ಷಕರೇ. ಮೂರು ದಿನದಲ್ಲಿ ಈ ಒಂದು ಕಾರ್ಯ ಆಗುವಂಥದ್ದು. ನದಿಯ ಬಳಿ ಹತ್ರ ಹೋಗಿ ಮನಸ್ಸಲ್ಲಿ ಕೇಳಿಕೊಂಡು ನೀವು ಇಷ್ಟಪಡುವಂಥ ಹುಡುಗಿ ನಿಮಗೆ ಪುನಃ ಸಿಗಲಿ ಅಂತ ಕೇಳಿಕೊಂಡು ಇದು ನದಿಯಲ್ಲಿ ನೀವು ಬಿಡಬೇಕು. ನದಿಯಲ್ಲಿ ಬಿಟ್ಟ ನಂತರ ಹಿಂತಿರುಗದೆ ನೀವು ಮನೆಗೆ ಬರಬೇಕು. ಮನೆಗೆ ಬಂದು ಕಾಲು ತೊಳೆದು ಒಳಗೋಗಿ ನೀವು ದಿನನಿತ್ಯದೇನು ಕೆಲಸ ಇರುತ್ತಲ್ಲ ಅದು ಮಾಡ್ಕೊಳ್ಳಿ. ಒಂದು ವೇಳೆ ಈ ಒಂದು ತಂತ್ರ ನಿಮ್ಮಲ್ಲಿ ಮಾಡಲು ಸಾಧ್ಯ ಆಗ್ತಿಲ್ಲ ವೀಕ್ಷಕರೇ, ಸಾಧ್ಯ ಆಗ್ತಿಲ್ಲ ಅಂತ ಹೇಳಿದ್ರೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮ ಯಾವುದೇ ಒಂದು ದೊಡ್ಡ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ಚಿಂತೆ ಪಡೋ ಅವಶ್ಯಕತೆ ಇಲ್ಲ. ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಿದೆ, ನೀವು ಯಾವಾಗ ಬೇಕಾದರೂ ಕರೆ ಮಾಡ್ಬೋದು. ನಿಮ್ಮ ಯಾವುದೇ ಒಂದು ದೊಡ್ಡ ಸಮಸ್ಯೆಗಳಿದ್ದರೂ ಶೀಘ್ರದಲ್ಲೇ ಶಾಶ್ವತ ಪರಿಹಾರವನ್ನು ನಾವು ಮಾಡಿಕೊಡ್ತೇವೆ. ಎಲ್ಲರಿಗೂ ಶುಭವಾಗಲಿ.